ಸರ್, ಈಗ ಬೆಂಗಳೂರು ಗ್ರಾಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ C N Manjunath, doctor C N Manjunath ಅವರ ಹೆಸರಿನಲ್ಲಿ ಅಭೂತಪೂರ್ವವಾದ ಸಾಧನೆ ಮತ್ತು ಅವರ ಒಂದು ಕಾರ್ಯವೈಖರಿ ಆಧಾರದ ಮೇಲೆ, ಜೊತೆಗೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯವರ ಮೈತ್ರಿಯ ಆಧಾರದ ಮೇಲೆ ಈ ರಾಜ್ಯದಲ್ಲಿ ಮೊದಲನೇ ಅಭ್ಯರ್ಥಿ ಅಭೂತಪೂರ್ವ ಜಯವನ್ನು ಸಾಧಿಸೋದು doctor C N Manjunath.
Sir, Manjunath ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು ಅಂತ?
ಮಂಜುನಾಥ್ ಅವರನ್ನು ಈ ರಾಷ್ಟ್ರದ ಮಗನಾಗಿ ಜನ ತೀರ್ಮಾನಕ್ಕೆ ತಗೊಂಡಿದ್ದಾರೆ. ಕೇವಲ ಗ್ರಾಮ ಬೆಂಗಳೂರು ಗ್ರಾಮಾಂತರ ವ್ಯಕ್ತಿ ಅಲ್ಲ ಅವರು, ಲೋಕಸಭಾ ಕ್ಷೇತ್ರದ ವ್ಯಕ್ತಿ ಅಲ್ಲ. ಯಾಕೆಂದರೆ ಪ್ರತಿ ಈ ರಾಜ್ಯದಲ್ಲಿರುವಂಥ ಎಲ್ಲ ಇಪ್ಪತ್ತೆಂಟು ಮೂವತ್ತು ರಾಜ್ಯಗಳ ಹೆಸರು ಮಂಜುನಾಥ್ ಅವರ ಹೆಸರು ಅವರ ಜನಗಳ ಬಾಯಿನಲ್ಲಿದೆ.
ಸರ್, ಮಂಜುನಾಥ್ ಅವ್ರಿಗೆ ಗ್ರಾಮ ಅಂದ್ರೆ ಏನು ಮತ್ತು ಪಂಚಾಯತಿ ಯಾವ ಪಂಚಾಯತಿ ಅಂತ ಗೊತ್ತೇ ಇಲ್ಲ.
ನಾನು ಆಗಲೇ ಹೇಳಿದಾಗೆ ಮಂಜುನಾಥ್ ಅವ್ರಿಗೆ ಡಾಕ್ಟರ್ ವೃತ್ತಿಯನ್ನು ಮುಗಿಸಾದ ಮೇಲೆ, ಅವರ ಸರ್ವೀಸಲ್ಲಿ ಮುಗಿಸಾದ ಮೇಲೆ ಗ್ರಾಮ ಪಂಚಾಯಿತಿ ಅಲ್ಲ, ಅವರ ವೃತ್ತಿಯಲ್ಲಿ ಅವರ ಸೇವೆಯಲ್ಲಿ ಜನಸೇವೆಗೆ ಅವ್ರಿಗೆ ಬಂದಿರೋದು.
ಏನಂತೆ ಸರ್ ನಿಮ್ಮ ಊರಿನ ಗ್ರಾಮಸ್ಥರಿಗೆ, ಮತದಾರರಿಗೆ?
ಮತದಾರರಿಗೆ ಈಗಾಗಲೇ ಪ್ರತಿಯೊಬ್ಬ ಮತದಾರ ಮತದಾರ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಮಂಜು ಡಾಕ್ಟರ್ ಮಂಜುನಾಥ್ ಅವರನ್ನು ಸುಮಾರು ಮತ ಲಕ್ಷ ಮತಗಳಿಂದ ಗೆಲ್ಲಿಸಬೇಕು ಅಂತ ಎಲ್ಲ ಮತದಾರರು ತೀರ್ಮಾನ ತಗೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕುಣಿಗಲ್ ತಾಲೂಕಿನ ಮೂವತ್ತಾರು ಗ್ರಾಮ ಪಂಚಾಯಿತಿನಲ್ಲೂ ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಮೊದಲನೇ ಸ್ಥಾನದಲ್ಲಿ ನಾವು ಆರಿಸಿ ಕಳಿಸ್ತೀವಿ.